Hello everyone, welcome back to my YouTube channel Simple Life with Pavi. ನಾವಿವತ್ತು ನಮ್ಮ ಮನೆ ದೇವರು ತಿರುಪತಿಗೆ ಹೋಗ್ತಾ ಇದ್ದೀವಿ. ಇದು ನನ್ನ ಮಗಳು. ನನ್ನ ಪಾಪುಗೆ ಇವಾಗ 8 ಮಂತ್ಸ್ ಕಂಪ್ಲೀಟ್ ಆಗಿದೆ. 8 ಮಂತ್ಸ್ ಕಂಪ್ಲೀಟ್ ಆಗಿ 9th ಮಂತ್ಗೆ ಬಿದ್ದಿದೆ. ಸೊ ಅವಳಿಗೆ ಮುಡಿ ಕೊಡೋ ಶಾಸ್ತ್ರ ಇತ್ತು. ಸೊ ಅದಕ್ಕೋಸ್ಕರ ಅವಳಿಗೆ ಮುಡಿ ಕೊಡೋದಕ್ಕೋಸ್ಕರ ನಾವು ಇವಳನ್ನ ತಿರುಪತಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಪಾಪುಗೆ ತುಂಬಾನೇ ಹೇರ್ ಜಾಸ್ತಿ ಇತ್ತು. ಇವಾಗ ಸಮ್ಮರ್ ಆಗಿರೋದ್ರಿಂದ ಅವಳಿಗೆ ಸೆಕೆಗೆ ತುಂಬಾನೇ ಸ್ವೆಟ್ ಆಗ್ತಾ ಇದ್ಲು. ಬಟ್ ಮತ್ತೆ ಕೂದಲು ತುಂಬಾನೇ ಕಿರಿಕಿರಿ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಅವಳಿಗೆ ಬೇಗ ಮುಡಿ ಕೊಟ್ಬಿಡೋಣ ಅಂತ ಹೇಳಿ ಅವಳನ್ನ ತಿರುಪತಿ ಕರ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ, ನಾನು ಮತ್ತೆ ಪಾಪು ಹೋಗ್ತಾ ಇದೀವಿ. ನಾವಿವಾಗ ರಾಮನಗರ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ಗೆ ವೆಯ್ಟ್ ಮಾಡ್ತಾ ಇದ್ವಿ. ನಾವು ಟ್ರೈನ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಅವಳಂತೂ ಫುಲ್ ಎಕ್ಸೈಟ್ ಆಗಿ ಖುಷಿಯಾಗಿ ಆಟ ಆಡ್ತಾ ಇದ್ಲು. ಏನಕ್ಕೆ ಅಂದರೆ ಅವಳು ಇದೇ ಫಸ್ಟ್ ಟೈಮ್ ಅವಳನ್ನ ನಾವು ಇಷ್ಟು ದೂರ ಕರ್ಕೊಂಡು ಹೋಗ್ತಾ ಇರೋದು. ಅವಳನ್ನೆಲ್ಲೂ ಆಚೆ ಜಾಸ್ತಿ ಕರ್ಕೊಂಡು ಬರ್ತಾ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಅವಳು ಜರ್ನಿ ಮಾಡ್ತಾ ಇರೋದು. ಅದಕ್ಕೋಸ್ಕರ ಫುಲ್ ಖುಷಿಯಾಗಿದ್ಲು ಅವಳು. ನನ್ನ ಜೊತೆ ನಿಮ್ಮನ್ನೂ ಕೂಡ ತಿರುಪತಿಗೆ ಕರ್ಕೊಂಡು ಹೋಗ್ತೀನಿ ಇವಾಗ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇನ್ನು ಟ್ರೈನ್ ಬರೋಕೆ ಅರ್ಧ ಗಂಟೆ ಮುಂಚೆನೇ ನಾವು ರೈಲ್ವೆ ಸ್ಟೇಷನಲ್ಲಿ ಬಂದಿದ್ವಿ. ನನ್ನ ಹಸ್ಬೆಂಡ್ ಸ್ವಲ್ಪ ಹೊತ್ತು ಮಗುನ ಎತ್ಕೊಂಡಿದ್ರು, ನಮ್ಮ ಅತ್ತೆ ಸ್ವಲ್ಪ ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ಸೊ ನಾವು ಟ್ರೈನಲ್ಲಿ ಆರಾಮಾಗಿ ಜರ್ನಿ ಮಾಡ್ಕೊಂಡು ಹೋದ್ವಿ. ಟ್ರೈನಲ್ಲಿ ನಾನು ಯಾವುದೇ ರೀತಿ ವಿಡಿಯೋನ ತೊಗೊಳಕ್ಕಾಗಲಿಲ್ಲ. ಸೊ ಇವಾಗ ನಾವು ಆಲ್ರೆಡಿ ತಿರುಪತಿನ ರೀಚ್ ಆಗಿದ್ದೀವಿ. ನಾವು ತಿರುಪತಿನ ರೀಚ್ ಆದಾಗ ನಾವು 7:30ಗೆ ಟ್ರೈನ್ ಹತ್ಕೊಂಡ್ವಿ ರಾಮನಗರದಲ್ಲಿ. ನಾವು ತಿರುಪತಿ ರೀಚ್ ಆದಾಗ ಮಾರ್ನಿಂಗು 4:30, 4:45 ಆಗಿತ್ತು. ಸೊ ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಟ್ರೈನ್ ಇಳ್ಕೊಂಡು ಅಲ್ಲಿಂದ ಬೆಟ್ಟದ ಮೇಲೆ ಮತ್ತೊಂದು ಬಸ್ನಲ್ಲಿ ಬಂದು ಅಲ್ಲಿ ಇವಾಗ ಆಲ್ರೆಡಿ ನಾವು ತಿರುಮಲ ಅಂದರೆ ಬಾಲಾಜಿ ಟೆಂಪಲ್ ಎಲ್ಲಿದೆ, ಶ್ರೀನಿವಾಸ ದೇವರ ಟೆಂಪಲ್ ಎಲ್ಲಿದೆ, ಆ ಒಂದು ಏರಿಯಾದಲ್ಲೇ ಇದ್ದೀವಿ. ನಾನು ಹಾಗೆ ಹೋಗ್ಬೇಕಂದ್ರೆ ಈ ಶಾಪ್ಸ್ ಎಲ್ಲ ಓಪನ್ ಇತ್ತು ಬೆಳಿಗ್ಗೆನೆ. ಸೊ ಹಾಗೆ ವೀಡಿಯೋಸ್ನ ತಗೊಂಡೆ. ಅಲ್ಲಿ ಕಾಲಿಟ್ಟ ತಕ್ಷಣ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಶ್ರೀನಿವಾಸ ದೇವರ ಸ್ಥಳದಲ್ಲಿ, ತಿರುಪತಿಯಲ್ಲಿ. ಒಂಥರ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಒಂಥರ ಸಖತ್ ಖುಷಿ ಆಗುತ್ತೆ. ದೇವ್ರ ದರ್ಶನ ಮಾಡೋದೇ ಒಂದು ಪುಣ್ಯ. ನಮಗೆ ದರ್ಶನ ಸಿಗೋದೇ ಒಂದು 2 ನಿಮಿಷ ಬಿಡ್ತಾರೆ ಅಷ್ಟೇ, ಬಟ್ ಅದೇ ಒಂದು ಏನೋ ಒಂಥರ ಸ್ವರ್ಗ ಥರ ಫೀಲ್ ಆಗುತ್ತೆ. ಅಷ್ಟು ಖುಷಿ ಆಗುತ್ತೆ ತಿರುಪತಿಲಿ. ನಾನು ಇದು ಎರಡನೇ ಸಲ ದರ್ಶನ ಮಾಡ್ತಿರೋದಷ್ಟೇ. ನಾನು ಒಂದೇ ಸಲ ನಾನು ಬಂದಿರೋದು ತಿರುಪತಿಗೆ, ಇದು ಸೆಕೆಂಡ್ ಟೈಮ್. ಸೊ ಹೀಗೆ ಶಾಪೆಲ್ಲ ಓಪನ್ ಇತ್ತು, ಹಾಗೆ ವಿಡಿಯೋ ತೊಗೊಂಡೆ. ನಮ್ಮ ಅತ್ತೆ ಬ್ಯಾಗ್ ಹಾಕೊಂಡು ಹೋಗ್ತಾ ಇರ್ತಾರೆ ಫಾಸ್ಟಾಗಿ. ನಾನು ಮತ್ತು ನನ್ನ ಹಸ್ಬೆಂಡ್ ಹಿಂದೆ ಹೋಗ್ತಾ ಇದ್ವಿ, ಮಗುನ ಎತ್ಕೊಂಡು ವಿಡಿಯೋ ಮಾಡಿಕೊಂಡು.
ನಾವು ರೂಮ್ ಬುಕ್ ಮಾಡ್ಕೊಂಡಿದ್ವಿ ಇಲ್ಲಿ ಕರ್ನಾಟಕ ಭವನ್ ಅಂತೇಳಿ. ಅಲ್ಲಿ ನಾವು ರೂಮ್ಸ್ನ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲಿ ಸ್ಟೇ ಚೆನ್ನಾಗಿರುತ್ತೆ ಅಂತ ಯಾರೋ ಹೇಳಿದ್ರು. ಸೊ ನನ್ನ ಹಸ್ಬೆಂಡ್ ಅಲ್ಲಿ ಬುಕ್ ಮಾಡಿದ್ರು. ಇದು ನೋಡ್ತಿರ್ಬೋದು ನೀವು ಇವಾಗ ತಿರುಪತಿ ಶ್ರೀನಿವಾಸ ದೇವರದ ಒಂದು ಸ್ಟ್ಯಾಚು. ಇದು ನೋಡೋಕೆನೆ ತುಂಬಾನೇ ಖುಷಿ ಆಗುತ್ತೆ. ಸೊ ಅಲ್ಲಿ ರೀಚ್ ಆಗಿದ ತಕ್ಷಣ ಏನೋ ಒಂಥರ ಪಾಸಿಟಿವ್ ವೈಬ್ಸು, ನಾವು ದೇವ್ರ ದರ್ಶನ ಮಾಡ್ತಾ ಇದೀವಿ, ತಿರುಪತಿಲಿ ಇದೀವಿ ಅನ್ನೋದೇ ಒಂದು ಗುಡ್ನೆಸ್. ಸೊ ಇವಾಗ ನಾವು ಸ್ವಲ್ಪ ದೂರ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮಗೆ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ವಿ ಇವಾಗ. ಅಲ್ಲಿ ಫ್ರೀ ಬಸ್ ಓಡಾಡ್ತಾ ಇರುತ್ತೆ. ಸೊ ನಾವು ಎಲ್ಲಿಗೆ ಹೋಗ್ಬೇಕು ಅಂದರೆ ಫ್ರೀ ಬಸ್ಸಲ್ಲಿ ಹೋಗ್ಬೋದು. ಇದೆಲ್ಲ ನನ್ನ ಹಸ್ಬೆಂಡ್ ವಿಡಿಯೋ ಮಾಡಿಕೊಟ್ರು ನನಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಬೆಳಿಗ್ಗೆ ತುಂಬ ಜನ ಇಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊತಾ ಇದ್ರು, ವಿಡಿಯೋಸ್ನ ತಗೊತಾ ಇದ್ರು. ಸೊ ಇವಾಗ ನಾವು ಬಸ್ ಹತ್ತಿದೀವಿ, ನಮ್ಮ ರೂಮ್ ಕಡೆಗೆ ಹೋಗ್ತಾ ಇದೀವಿ. ಪಾಪು ಅಂತೂ ಮಲ್ಕೊಂತಾ ಇದ್ಲು, ಎದ್ದೇಳ್ತಾ ಇದ್ಲು. ಏನಾದರೂ ಸೌಂಡ್ ಆದಾಗೆಲ್ಲ ಎದ್ದೇಳ್ತಾ ಇದ್ಲು. ನೀವು ನೋಡ್ತಿರ್ಬೋದು ಬಸ್ಸಲ್ಲಿ ಯಾರು ಜನ ಇಲ್ಲ. ಬೆಳಿಗ್ಗೆನೆ ಫ್ರೀ ಬಸ್ ಬರ್ತಾ ಇರುತ್ತೆ. ಇಲ್ಲಂತೂ ತುಂಬಾನೇ ಫೆಸಿಲಿಟೀಸ್ ಚೆನ್ನಾಗಿದೆ. ಇದೇ ಕರ್ನಾಟಕ ಭವನ್ ಅಂತ. ನಾವು ಇಲ್ಲೇನೆ ರೂಮ್ನ ಬುಕ್ ಮಾಡ್ಕೊಂಡಿದ್ದು. ಇಲ್ಲಿ ತುಂಬಾನೇ ಕನ್ನಡದವ್ರು ಇರ್ತಾರೆ. ನೀವು ನೋಡ್ತಿರ್ಬೋದು ಹಂಪಿ ಅಂತ ಇದೆ. ನಿಮ್ಗೆ ಒಳಗಡೆನೂ ಅಷ್ಟೇ ಕರ್ನಾಟಕದ ಎಷ್ಟೊಂದು ಹೆರಿಟೇಜ್ ಫೋಟೋಸ್ ಎಲ್ಲ ಹಾಕಿರ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ. ಕನ್ನಡ ಮಾತಾಡ್ತಾರೆ ಇಲ್ಲಿ. ನೀವು ಏನಾದರೂ ನೆಕ್ಸ್ಟ್ ಟೈಮು ತಿರುಪತಿಗೆ ಬರಬೇಕು ಅಂತ ಇದ್ರೆ ಇಲ್ಲಿ ರೂಮ್ಸ್ನ ಬುಕ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮಗೆ ಪ್ರಾಬ್ಲಮ್ ಏನಾಯಿತು ಅಂತಂದರೆ, ನಮಗೆ 9 ಗಂಟೆಗೆ ಚೆಕ್ ಇನ್ ಇದ್ದಿದ್ದು ರೂಮ್ಗೆ. ಬಟ್ ನಾವು 6 ಓ ಕ್ಲಾಕೆಲ್ಲ ನಾವು ಇಲ್ಲಿ ರೀಚ್ ಆಗಿಬಿಟ್ಟಿದ್ವಿ. ಸೊ ನಮಗೆ 9ಗೆ ಚೆಕ್ ಇನ್ ಇತ್ತು. ಸೊ ಅದಕ್ಕೋಸ್ಕರ ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ ಸ್ವಲ್ಪ ಹೊತ್ತು. ಆವಾಗ ಸ್ವಲ್ಪ ವೀಡಿಯೋಸ್ನೆಲ್ಲ ತೊಗೊಂಡ್ವಿ. ಕೂತ್ಕೊಳ್ಳೋಕ್ಕೆಲ್ಲ ಆರಾಮಾಗಿ ಜಾಗ ಇತ್ತು, ಸೋಫಾ ಇತ್ತು. ಸೊ ನಾನು ಪಾಪುನ ಮಲಗಿಸ್ಕೊಂಡು ಅಲ್ಲೇ ಕೂತ್ಕೊಂಡಿದ್ವಿ, ನಾನು, ನಮ್ಮತ್ತೆ, ನನ್ನ ಹಸ್ಬೆಂಡು. ಇದೆಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಟ್ರು. ನೋಡ್ತಿರ್ಬೋದು ನೀವು ಇಲ್ಲೆಲ್ಲ ಹಾಕಿರುವಂಥದ್ದು ಕರ್ನಾಟಕದ ಒಂದು ಐತಿಹಾಸಿಕ ಸ್ಥಳಗಳ ಚಿತ್ರಗಳನ್ನೆಲ್ಲ ಹಾಕಿದ್ರು. ತುಂಬಾನೇ ಕ್ಲೀನಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರು ರೂಮ್ಸ್ ಎಲ್ಲ. ಇಲ್ಲೆಲ್ಲ 1-2-3 ಮಂತ್ಸ್ ಮುಂಚೆಗೆ ನಾವು ರೂಮ್ಸ್ನ ಬುಕ್ ಮಾಡ್ಕೋಬೇಕಾಗತ್ತೆ, ಅಷ್ಟು ರಶ್ ಇರುತ್ತೆ ತಿರುಪತಿನಲ್ಲಿ ಯಾವಾಗಲೂ ಕೂಡ. ಇವಾಗ ಏನು ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲೇ ನಮ್ಮ ರೂಮ್ನ ಬುಕ್ ಮಾಡ್ಕೊಂಡಿದ್ದು ನಾವು. ಇದೇ ನಮ್ಮ ರೂಮು. ಇವಾಗ ನಾವು 9 ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. ಒಂದು 3 ಅವರ್ಸ್ ವೆಯ್ಟ್ ಮಾಡಿ ಆಮೇಲೆ ನಾವು ರೂಮ್ಗೆ ಚೆಕ್ ಇನ್ ಆಗ್ತಾ ಇದೀವಿ. ಸೊ ಟಿಫನ್ ಗಿಫನ್ ಏನೂ ಮಾಡಿರಲಿಲ್ಲ, ಪಾಪುಗೇನು ಏನೂ ತಿನ್ಸಿರ್ಲಿಲ್ಲ, ಜಸ್ಟ್ ಬ್ರೆಸ್ಟ್ ಮಿಲ್ಕ್ ಅಷ್ಟೇ ಫೀಡ್ ಮಾಡಿದ್ದು. ಸೊ ಇವಾಗ ರೂಮ್ಗೆ ಎಂಟರ್ ಆಗ್ತಾ ಇದ್ದೀವಿ. ರೂಮ್ ಎಲ್ಲ ಚೆನ್ನಾಗಿತ್ತು. ಅಲ್ಲಿ ತುಂಬಾನೇ ಸೆಕೆ ಬಿಸಿಲು ಇರೋದ್ರಿಂದ AC fan ಎಲ್ಲನೂ ಇತ್ತು, ಕಂಫರ್ಟಬಲ್ ಆಗಿತ್ತು ರೂಮ್ ಕೂಡ. ಹಾಗೆ ಸ್ನಾನಕ್ಕೆಲ್ಲ ಬಿಸಿನೀರು ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿತ್ತು.
ನಾವು ನೈಟ್ ಊಟ ಮಾಡಿದ್ದು, ಸೊ ಫುಲ್ ಹೊಟ್ಟೆ ಹಸಿತಾ ಇತ್ತು. ಪಾಪುಗೆ ಸೆರ್ಲ್ಯಾಕ್ನ ತೊಗೊಂಡು ಬಂದಿದ್ದೆ. ಜೊತೆಗೆ ನಾನು ಫೀಡ್ ಮಾಡ್ತಾ ಇದ್ದೆ, ಬ್ರೆಸ್ಟ್ ಮಿಲ್ಕ್ ಕೊಡ್ತಾ ಇದ್ದೆ. ಅದ್ರ ಜೊತೆಗೆ ಇರಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಸೆರ್ಲ್ಯಾಕ್ ತಿನ್ಸಲ್ಲ ನಾನು. ಆ್ಯಕ್ಚುಲಿ ಮನೇಲಿದ್ದಾಗ ನಾವು ರಾಗಿ ಸರಿನೇ ತಿನ್ನಿಸ್ತೀನಿ. ಬಟ್ ಇವಾಗ ಅರ್ಜೆಂಟಿಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಸೆರ್ಲ್ಯಾಕ್ನ ತೊಗೊಂಡಿದ್ದೆ. ಬಟ್ ಅವಳು ಸೆರ್ಲ್ಯಾಕ್ ತಿನ್ನಲಿಲ್ಲ, ಅವಳಿಗೆ ಇಷ್ಟ ಆಗಲಿಲ್ಲ. ಅವಳು ಬರೀ ಹಾಲು ಕುಡ್ಕೊಂಡಿದ್ಲು. ಮತ್ತೆ ತುಂಬಾ ಬಿಸಿಲಿರೋದ್ರಿಂದ ನಾನು ಅವಳಿಗೆ ನೀರನ್ನ ಕುಡಿಸ್ತಾನೆ ಇರ್ತೀನಿ ಸ್ವಲ್ಪ. ಸೊ ನೀರು ಹಾಲಲ್ಲೇ ಇದ್ಲು ಪಾಪ ಅವಳು 2 ಡೇಸು ಆರಾಮಾಗಿ ಕುತ್ಕೊಂಡಿದ್ಲು. ಇದು ಏನಕ್ಕೂ ಅಳಲ್ಲ ಪಾಪು ಅವಳು. ಅವಳಿಗೇನಾದ್ರೂ ನೋವಾದ್ರೆ ಅಷ್ಟೇ ಅವಳು ಅಳೋದು. ನನ್ಗೆ ಇಷ್ಟ ಆಗಿದೆ ಏನು ಗೊತ್ತಾ, ಇಲ್ಲಿ ಬಾಲ್ಕನಿ ಇತ್ತು, ಅಲ್ಲಿ ಈ ಥರ ನೋಡಿ ಕರ್ಟನ್ಸ್ ತೆಗೆದ್ರೆ ಈ ಥರ ಪ್ಲಾಂಟ್ಸ್ ಇತ್ತು, ನೋಡೋಕೆ ತುಂಬಾನೇ ಕ್ಯೂಟಾಗಿ ಕಾಣ್ತಾ ಇತ್ತು. ಇದು ಒಂದು ನನಗೆ ತುಂಬ ಇಷ್ಟ ಆಯಿತು ಇಲ್ಲಿ. ಸೊ ಇವಳಂತೂ ಆರಾಮಾಗಿ ಅವಳ ಪಾಡ್ಗೆ ಅವಳು ಆಟ ಆಡ್ತಾ ಇದ್ಲು. ಅವಳಿಗೇನಂದ್ರೆ ಅವಳ ಕೈಗೆ ಯಾವಾಗಲೂ ಏನಾದರೂ ಕೊಟ್ಟಿರ್ಬೇಕು, ಏನಾದರೂ ಕೊಟ್ಟಿದ್ರೆ ಅವಳ ಪಾಡ್ಗೆ ಅವಳು ಆಟ ಆಡ್ತಾ ಇರ್ತಾಳೆ. ಸೊ ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ಫಸ್ಟ್ ಮುಡಿ ನಾವು ಇಲ್ಲಿಗೆ ಕೊಡ್ಬೇಕಾಗ ನಾವು ರೆಡಿಯಾಗಿ ರೂಮಿಂದ ಹೊರಟಿದೀವಿ. ನೋಡಿ, ನಾನು ಇದೊಂದು ಮಸ್ಟರ್ಡ್ ಎಲ್ಲೋ ಮತ್ತೆ ಬ್ಲೂ ಕಲರ್ ಸ್ಯಾರಿನ ಹಾಕೊಂಡಿದ್ದೀನಿ. ಇವಾಗ ಹೊರಡ್ತಾ ಇದೀವಿ. ನಾವು ಮೊದಲು ಟಿಫನ್ ಮಾಡ್ಬೇಕಾಯ್ತು, ತುಂಬಾನೇ ಹೊಟ್ಟೆ ಹಸ್ತಿತ್ತು. ನನ್ನ ಹಸ್ಬೆಂಡು ಪಾಪುನ ಎತ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಸೊ ನಾವು ಇಲ್ಲಿಂದ ಬಸ್ಸಲ್ಲಿ ಇವಾಗ ಏನು ಊಟದ ಹತ್ರ ಹೋಗ್ಬೇಕಾಗಿತ್ತು. ನಾವು ಹೊರ್ಗಡೆ ಊಟನೇ ಮಾಡಿಲ್ಲ, ಬರೀ ದೇವಸ್ಥಾನದಲ್ಲೇ 3 ಟೈಮ್ ಊಟ ಮಾಡಿದೀವಿ ನಾವು. ತುಂಬಾನೇ ಚೆನ್ನಾಗಿ ಊಟ ಕೊಡ್ತಾರೆ, ಹೊಟ್ಟೆ ತುಂಬಷ್ಟು ಊಟ ಕೊಡ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ನಾವಂತೂ ಪ್ರಸಾದನೇ ತಿಂದಿದ್ದು. ನಮ್ಮ ರೂಮಿಂದ ಸ್ವಲ್ಪ ನಡ್ಕೊಂಡು ಹೋಗ್ತಾ ಇದ್ವಿ ಸ್ವಲ್ಪ ಬಸ್ ಹತ್ತಕ್ಕೆ ಅಂತ. ಅವಾಗ ಈ ಮ್ಯೂಸಿಯಮ್ದು ಹಾಗೆ ಕ್ಲಿಪ್ ತಗೊಂಡೆ. ನೀವು ಅಷ್ಟೇ ಯಾರಾದರೂ ತಿರುಪತಿಗೆ ಹೋದ್ರೆ ಈ ಒಂದು ಮ್ಯೂಸಿಯಂಗೆ ವಿಸಿಟ್ ಮಾಡಿ. ನಾನಂತೂ ಆಚೆಯಿಂದ ನೋಡಿದೆ, ಒಳಗಡೆ ಹೋಗಿ ನೋಡಿಲ್ಲ, ನೋಡಬೇಕು ಅಂತ ಅನ್ಕೊಂಡಿದ್ವಿ. ಬಟ್ ತುಂಬಾನೇ ಬಿಸಿಲು, ಎಲ್ಲೂ ಓಡಾಡಕ್ ಆಗ್ತಾ ಇರ್ಲಿಲ್ಲ. ಸೊ ಜೊತೆಲಿ ಪಾಪು ಇದ್ದಿದ್ರಿಂದ ನಾವು ಪಾಪುಗೆ ಮೊದಲು ಮುಡಿ ಕೊಟ್ಬಿಡ್ಬೇಕಿತ್ತು. ಮೊದಲು ಮುಡಿ ಕೊಟ್ಟು ಅವಳು ಸ್ವಲ್ಪ ಫ್ರೀ ಆಗ್ತಾ ಇದ್ಲು. ಆಮೇಲೆ ನಾವು ದರ್ಶನ ಮಾಡ್ಬೇಕಿತ್ತು. ಇಲ್ಲಿ ಗೊತ್ತಲ್ಲ, ದರ್ಶನ ಎಲ್ಲ ತುಂಬ ಬೇಗ ಆಗಲ್ಲ, ತುಂಬಾನೇ ಲೇಟ್ ಆಗುತ್ತೆ. ಸೊ ನಮಗೆ ಏನಂದ್ರೆ ಪಾಪುಗೆ 1 ಇಯರ್ ಒಳಗಡೆ ಇದ್ರೆ, 1 ವರ್ಷದ ಒಳಗಡೆ ಮಗು ಅಪ್ಪ ಅಮ್ಮಂಗೆ ಫ್ರೀ ದರ್ಶನ ಇರುತ್ತೆ. ಹಾಗೇನೆ ಅವ್ರಿಗೆ ಒಂದು ಸೆಪ್ರೇಟ್ ಎಂಟ್ರಿ ಇರುತ್ತೆ, ನಾರ್ಮಲ್ ಸರ್ವದರ್ಶನ ಜೊತೆ ಬಿಡಲ್ಲ, ಸೆಪ್ರೇಟ್ ದರ್ಶನ ಇರುತ್ತೆ. ಸೊ ಅಲ್ಲಿ ನಾವು ಬುಕ್ ಮಾಡ್ಕೊಂಡಿದ್ವಿ, ಮುಂಚೆನೇ ಆನ್ಲೈನ್ ಬುಕ್ ಮಾಡ್ಕೋಬೇಕು. ಅವಾಗ ಏನಂತಂದರೆ ಡೈರೆಕ್ಟ್ ನಾವು ಹೋಗ್ಬೋದು. ಆದರೆ ಅಲ್ಲಿ ನಮ್ಗೊಂದು 2 ಅವರ್ಸಲ್ಲಿ ದರ್ಶನ ಆಗೋಯ್ತು, ನನಗೆ, ನನ್ನ ಹಸ್ಬೆಂಡ್ಗೆ ಮತ್ತು ಪಾಪುಗೆ. ಅಮ್ಮನಿಗೆ ಅವ್ರಿಗೆ ಸೆಪ್ರೇಟ್ ಸರ್ವದರ್ಶನ ಟಿಕೆಟ್ ತೊಗೊಂಡಿದ್ವಿ. ಸೊ ನಮ್ಗೆ ಆದಮೇಲೆ ಅವ್ರಿಗೆ ಮತ್ತೆ ದರ್ಶನ ಮಾಡಿಸ್ಬೇಕಿತ್ತು, ಅವರು ನಮ್ಮ ಜೊತೆ ಬಂದಿದ್ರಲ್ವಾ, ಅದಕ್ಕೋಸ್ಕರ.
ಇವಾಗ ನಾವು ಬಸ್ ಅಲ್ಲಿ ಫ್ರೀ ಬಸ್ ಹೋಗ್ತಾನೆ ಇರುತ್ತೆ, ನೀವೆಲ್ಲೂ ನಡೆಯೋಂಗಿಲ್ಲ. ಇವಾಗ ನಾವು ಇದಕ್ಕೆ ಹೋಗ್ತಾ ಇದ್ದೀವಿ, ಊಟಕ್ಕೆ ಹೋಗೋಣ ಅಂತ. ಹಾಗೆ ವೀಡಿಯೋಸ್ ತಗೊಂಡೆ ನೋಡಿ, ಇವ್ರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಮಗಳನ್ನ ಎತ್ಕೊಂಡು. ಸೊ ಟಿಫನ್ ಮಾಡೋಕ್ಕೆ ಅಂದ್ಬಿಟ್ಟು ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಅವಳಂತೂ ಎಲ್ಲೂ ಅಳಲ್ಲ, ಏನಕ್ಕೂ ಅಳಲ್ಲ ಅವಳು. ಹ್ಯಾಪಿಯಾಗಿರ್ತಾಳೆ, ಆರಾಮಾಗಿರ್ತಾಳೆ. ಎಲ್ಲಿ ಕರ್ಕೊಂಡೋದ್ರೂ ಏನಕ್ಕೂ ಅಳಲ್ಲ ಒಟ್ಟಿನಲ್ಲಿ ಅವಳು. ಹೊಟ್ಟೆ ಹಸ್ದ್ರೂ ಏನು ಹಠ ಮಾಡಲ್ಲ, ಹಾಲು ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾಳೆ. ಸೊ ಇವಾಗ ಬಸ್ ಇಳಿದು ನಡ್ಕೊಂಡು ಹೋಗ್ತಾ ಇದ್ವಿ. ಮುಡಿ ಕೊಡೋಕೆ ಮುಂಚೆ ಫೋಟೋ ತೊಗೋಬೇಕು ಅಂತ ಇತ್ತು. ನಾವು ಮೊಬೈಲಲ್ಲಿ ನಾರ್ಮಲ್ ಫೋಟೋಸ್ ತೊಗೊಂಡಿದ್ವಿ, ಬಟ್ ಕ್ಯಾಮ್ರಾದಲ್ಲಿ ಫೋಟೋಸ್ ತೆಗೆಸ್ಬೇಕಿತ್ತು. ಬಟ್ ನನ್ನ ಹಸ್ಬೆಂಡ್ ತುಂಬಾ ಬ್ಯುಸಿಯಾಗಿರ್ತಾರೆ ಅವರು ಆಫೀಸ್ ವರ್ಕಲ್ಲಿ. ಸೊ ನಾವು ಅವಳಿಗೆ ಫೋಟೋಸ್ ತೆಗ್ಸೋಕೆ ಆಗ್ತಾ ಇರಲಿಲ್ಲ. ಬಟ್ ಇಲ್ಲಿ ನೋಡಿದ್ರೆ ತುಂಬ ಜನ ಫೋಟೋದವರು ವೆಯ್ಟ್ ಮಾಡಿ ಅವರೇ ಕರೀತಾ ಇರ್ತಾರೆ, ಫೋಟೋಸ್ ತೆಗ್ಸಿ, ಫೋಟೋಸ್ ತೆಕ್ಕೊಳ್ಳಿ, ಫ್ಯಾಮಿಲಿ ಫೋಟೋ ಅಲ್ಲೇ ತೆಗೆದು ಪ್ರಿಂಟ್ ಹಾಕಿ ಕೊಟ್ಬಿಡ್ತಾರೆ. ಸೊ ನಾವೇನು ಇಲ್ಲೇ ಒಂದು ಫೋಟೋಸ್ ತೊಗೊಂಡ್ವಿ, ನಮ್ಮ ಫ್ಯಾಮಿಲಿ ಫೋಟೋ ಒಂದು ತೆಗ್ಸ್ಕೊಂಡ್ವಿ. ನನ್ನ ಹಸ್ಬೆಂಡು, ನಮ್ಮ ಅತ್ತೆ, ನಾನು ಮತ್ತು ಪಾಪು ಫ್ಯಾಮಿಲಿ ಫೋಟೋ ಜೊತೆಗೆ ಮತ್ತೆ ಇನ್ನೊಂದು ಸಿಂಗಲ್ ಫೋಟೋ ಒಂದು ತೆಗ್ಸ್ಬೇಕಿತ್ತು. ಬಟ್ ಏನಂದರೆ ಅಲ್ಲಿ ಅವರು ರೋಡಲ್ಲೇ ತೆಗೆದ್ರಲ್ವಾ, ಸುಮ್ಮನೆ ಬಿಸಿಲಿತ್ತು, ಅವಳನ್ನ ಕೆಳಗಡೆ ಕೂರ್ಸೋಕ್ಕೂ ಆಗ್ತಾ ಇರಲಿಲ್ಲ, ಏನೂ ಇಲ್ಲ. ಅದಕ್ಕೆ ಏನು ಮಾಡಿದೆ, ಅವಳನ್ನ ಎತ್ಕೊಂಡು ನಾನು ಕೂಡ ಒಂದು ಸಿಂಗಲ್ ಸಿಂಗಲ್ ಫೋಟೋನ ತೆಗೆಸ್ಕೊಂಡೆ. ಫೋಟೋ ಅಂತೂ ತುಂಬಾ ಚೆನ್ನಾಗಿ ಬಂತು. ಒಂದು ಫೋಟೋ 50 ರುಪೀಸ್. ನೀವು ಹೋದರೆ ಫ್ಯಾಮಿಲಿ ಸಮೇತ ಒಂದು ಫೋಟೋಸ್ನ ತೊಗೊಳ್ಳಿ, ಮೆಮೊರಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮನೇಲಿ ಫ್ರೇಮ್ ಹಾಕ್ಸಿ ಇಟ್ಕೊಂಡಿದ್ದೀನಿ, ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ರೋಡಲ್ಲಿ ಹೋಗ್ಬೇಕಂದ್ರೆ ಫೋಟೋ ತೊಗೊಟ್ಬಿಡ್ತಾರೆ. ಫೋಟೋ ತೊಗೊಬಿಟ್ಟು ಅವ್ರದ್ದು ಇಲ್ಲೇ ಶಾಪ್ ಇರುತ್ತೆ ಆಯಿತಾ, ಅಲ್ಲಿ ಬಂದು ಈ ಥರ ಅದೇನು ಎಡಿಟಿಂಗ್ ಇದೆ ಎಲ್ಲ ಮಾಡಿಬಿಟ್ಟು ಬ್ಯಾಕ್ಗ್ರೌಂಡ್ ಅವರೇ ಸೆಟಪ್ ಮಾಡಿಬಿಡ್ತಾರೆ. ನಿಮ್ಗೆ ಯಾವ ಬ್ಯಾಕ್ಗ್ರೌಂಡ್ ಬೇಕು ಅಂತ ಕೇಳ್ತಾರೆ, ಅಲ್ಲಿ ಹಾಕಿರ್ತಾರೆ. ನಾವು ಅದ್ರಲ್ಲಿ ಯಾವ್ದು ಬೇಕು ಸೆಲೆಕ್ಟ್ ಮಾಡಿಕೊಟ್ರೆ ಫೋಟೋ ರೆಡಿ ಮಾಡಿ ಅಲ್ಲೇ ಕೊಟ್ಬಿಡ್ತಾರೆ ಒಂದು 5-10 ಮಿನಿಟ್ಸಲ್ಲಿ. ಸ್ಲಿಪ್ಪರೆಲ್ಲ ಇಟ್ಬಿಟ್ಬಿಟ್ಟು ಊಟಕ್ಕೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ನಾನು ಸ್ಲಿಪ್ಪರ್, ಹೊಸ ಸ್ಲಿಪ್ಪರು ತಿರುಪತಿಗೆ ಫಸ್ಟ್ ಹಾಕೊಂಡು ಹೋಗಿದ್ದೆ, ಬಟ್ ಅದನ್ನ ಯಾರೋ ಎತ್ಕೊಂಡ್ಬಿಟ್ರು. ಆಮೇಲೆ ನಾನು ಬರಿಗಾಲಲ್ಲೇ ಬಂದೆ, ತುಂಬಾ ಬಿಸಿಲಿತ್ತು, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬರಿಗಾಲಲ್ಲೇ ನಡ್ಕೊಂಡು ಬಂದೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಟಿಫನ್ ಮಾಡೋಕ್ಕೆ ಅಂತ. ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಕ್ಲೀನ್ಲಿನೆಸ್ಸು, ಹೈಜೀನು ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಂದರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಊಟದ ಹಾಲಲ್ಲಿ ಅಷ್ಟೇ ನಿಮ್ಗೆ ಹೊಟ್ಟೆ ತುಂಬ ಊಟ ಬಡಿಸ್ತಾರೆ, ಜೊತೆಗೆ ಅಷ್ಟೇ ಕ್ಲೀನಾಗಿರುತ್ತೆ, ಎಲ್ಲೂ ಏನೂ ಗಲೀಜಿರಲ್ಲ. ಆ ಊಟದ ಹಾಲೇ ಒಂದು ದೊಡ್ಡ ಟೆಂಪಲ್ ಥರ ಇದೆ. ಸಾವಿರಾರು ಜನ ಊಟ ಮಾಡ್ತಾರೆ. ಒಂದು ದಿನಕ್ಕೆ 1 ಲಕ್ಷ ಜನ ತಿರುಪತಿಯಲ್ಲಿ ಊಟ ಮಾಡ್ತಾರಂತೆ. ಹೌದು, ಅಷ್ಟು ಜನ ರಶ್ ಇರ್ತಾರೆ ಯಾವಾಗಲೂ. ನೀವು ಯಾವ ಟೈಮಲ್ಲಿ ಹೋದ್ರೂ ತಿರುಪತಿನಲ್ಲಿ ರಶ್ ಇದ್ದೇ ಇರ್ತಾರೆ. ಮುಡಿ ಕೊಡೋಕ್ಕಂತೂ ತುಂಬ ಜನ ಮಕ್ಕಳು ಕರ್ಕೊಂಬಂದಿರ್ತಾರೆ, ತುಂಬ ಜನ ಪಾಪು ಕರ್ಕೊಂಬಂದಿರ್ತಾರೆ.
ಇಲ್ಲಿ ಹೋದ್ರೆ ಸನ್ಸ್ಕ್ರೀನ್ ಅಂತೂ ಜಾಸ್ತಿ ಹಾಕೊಂಡು ಹೋಗ್ಬೇಕು, ಅಷ್ಟು ಬಿಸಿಲಿತ್ತು. ಸೊ ನಾನು ಸ್ಯಾರಿನಲ್ಲಿ ಕವರ್ ಮಾಡ್ಕೊಂಡಿದ್ದೆ. ಪಾಪನ್ ಕಂಟಿನ್ಯೂಸ್ ಆಗಿ ಎತ್ಕೊಳಕ್ ಆಗಲ್ಲ ನಡ್ಕೊಂಡು. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಹತ್ರ ಕೊಟ್ಟಿದ್ದೆ. ಇದೇ ನೋಡಿ ಊಟದ ಹಾಲು. ಈ ಊಟದ ಹಾಲ್ ಇಲ್ಲಿ ಫೋಟೋಸ್ ತಗೊಳಕ್ಕಾಗಿರ್ಬೋದು, ಎಷ್ಟು ಚೆನ್ನಾಗಿ ಆ ಪೇಂಟಿಂಗ್ಸು ಇದನ್ನೆಲ್ಲ ಹಾಕಿದ್ದಾರೆ, ಇದ್ ಮಾಡಿದ್ದಾರೆ, ಡೆಕೋರೇಟಿವ್ ಆಗಿ ಇದೆ ಅಂತಂದ್ರೆ ನಿಜವಾಗ್ಲೂ ಅದನ್ನ ನೋಡ್ತಿದ್ರೆ ನಾವು ಇನ್ನೊಂದು ಯಾವ್ದೋ ದೇವಸ್ಥಾನಕ್ಕೆ ಬಂದಿದೀವಿ ಅಂತ ಅನ್ಸುತ್ತೆ, ಅಷ್ಟು ಸಕ್ಕತ್ತಾಗಿದೆ. ನೋಡಿ ಇವಳಿಗೆ ಚೆನ್ನಾಗ್ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವ್ದೋ ಒಂದು ಫ್ರಾಕ್ ಹಾಕ್ಬಿಟ್ಟಿದೀನಿ. ಫ್ರಾಕ್ ಹಾಕಿದೀನಿ, ಅದು ಸ್ವಲ್ಪ ಶೆಕೆಗೆ ಆಗಲ್ಲ, ಅದು ಸ್ವಲ್ಪ ನೆಟ್ಟೆಡ್ ಫ್ರಾಕ್, ಅದು ಸ್ವಲ್ಪ ಅವಳಿಗೆ ಶೆಕೆ ಜಾಸ್ತಿ ಆಗ್ತಾ ಇತ್ತು. ಮೊದಲು ಆದ್ರೆ ಟಿಫನ್ ಮಾಡ್ಬೇಕಿತ್ತು, ನಾವು ಮೊದಲು ಟಿಫನ್ ಮಾಡ್ಬೇಕಿತ್ತು, ಅಷ್ಟು ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಸೊ ಆಲ್ರೆಡಿ ಒಂದು 11 ಓ ಕ್ಲಾಕ್ ಹಂಗೆ ಆಗಿತ್ತು ಅನ್ಕೋತೀನಿ. ಸೊ ಇವಾಗ ಟಿಫನ್ ಮಾಡಕ್ಕೆ ಅಂತ ಹೋಗ್ತಾ ಇದ್ವಿ. ನನ್ನ ಹಸ್ಬೆಂಡ್ ಹಾಗೆ ವಿಡಿಯೋ ಮಾಡೋಕ್ಕೆ ಅಂತ ಹೇಳಿದ್ದೆ, ಅವ್ರು ಸ್ವಲ್ಪ ಹಂಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊತಾ ಇದ್ರು. ನಂಗೆ ಗೊತ್ತಿಲ್ಲ ನಿಮಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ಯಾ ಇಲ್ವಾ ಅಂತ. ನೀವು ಲೈಕ್ ಮಾಡಿದ್ರೆ ನನ್ಗೆ ಗೊತ್ತಾಗುತ್ತೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ. ಏಕೆಂದರೆ ನಾನು ಇದು ಫಸ್ಟ್ ಟೈಮ್ ಈ ಥರ ಎಲ್ಲ ವೀಡಿಯೋಸಲ್ಲಿ ವಾಯ್ಸ್ ಓವರ್ ಕೊಟ್ಟು ಮಾತಾಡ್ತಿರೋದು. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೋಡಿ ಇದು ಊಟದ ಹಾಲು. ಸೊ ಊಟ ಎಲ್ಲ ಮುಗಿಸಿ ಇವಳಿಗೆ ಮುಡಿ ಕೊಡಕ್ಕೆ ಅಂತ ಹೊರಟ್ವಿ. ನಾನು ಈ ಥರ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ರೀಲ್ಸ್ ಮಾಡ್ಕೊಳ್ಳೋಣ ಬಿಟ್ಟು ಬಂದ್ವಿ. ಬಟ್ ಅವಳು ಫುಲ್ಲು ನಿದ್ದೆ ಮಾಡಿಬಿಟ್ಟಿದ್ಲು, ವೀಡಿಯೋಸ್ ಎಲ್ಲ ಏನು ತೊಗೊಳಕ್ಕಾಗಲಿಲ್ಲ. ಬಟ್ ಊಟ ಮಾಡ್ಬೇಕಂದ್ರೆ ಏನು ಕಿರಿಕಿರಿ ಕೊಟ್ಲು ಅಂದರೆ ಎಲ್ಲ ಎಳಿತಾ ಇದ್ಲು. ಇಲ್ಲಿ ಸ್ವಲ್ಪ ವೆಯ್ಟ್ ಮಾಡಬೇಕು, ತುಂಬ ಜನ ಅಲ್ವಾ, ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿ ಒಂದು ಅನ್ನ ಕೊಡ್ತಾರೆ, ಅದು ಸ್ವೀಟ್ ಅನ್ನ, ಅದು ಎಷ್ಟು ಸಕ್ಕತ್ತಾಗಿರುತ್ತೆ ಗೊತ್ತಾ. ನಾವು ಮನೇಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಷ್ಟು ಚೆನ್ನಾಗಿ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಪಾಯಸನೂ ಅಲ್ಲ, ಒಂಥರ ಬೆಲ್ಲದನ್ನ, ತುಂಬಾನೇ ಸ್ವೀಟಾಗಿ ಸಕ್ಕತ್ತಾಗಿತ್ತು. ಈಗ ಅವಳು ನಿದ್ದೆ ಮಾಡಿ ಸ್ವಲ್ಪ ಎದ್ದೇಳ್ತಾ ಇದ್ಲು. ಸೊ ನಾನು ಈಗ ಅವಳಿಗೆ ಮುಡಿ ಕೊಡ್ಸೋಕ್ಕೆ ಅಂದ್ಬಿಟ್ಟು ಡ್ರೆಸ್ ಎಲ್ಲ ತೆಗಿತಾ ಇದ್ದೀನಿ. ಅವಳಿಗೆ ತುಂಬಾನೇ ಸಿಕ್ಕಾಪಟ್ಟೆ ಉದ್ದುದ್ದ ಕೂದಲು, ಅವಳು ಈ ಸೆಕೆ ಬೇರೆ, ಅವಳಿಗೆ ತುಂಬ ಇರಿಟೇಷನ್ ಆಗ್ತಾಯಿತ್ತು. ಸೊ ಮುಡಿ ಕೊಡ್ಸಿದ ನಂತರ ಅವಳಿಗೆ ಒಂಥರ ಫ್ರೀ ಆಯಿತು. ಮುಡಿ ತೆಗಿಬೇಕಂದ್ರೆ ಒಂಚೂರು ಗಲಾಟೆ ಮಾಡಿಲ್ಲ ನನ್ನ ಮಗಳು. ಸುಮ್ಮನೆ ಆರಾಮಾಗಿ ರಾಮ್ ರಾಮ್ ಎಲ್ಲ ಮಾಡಿಕೊಂಡು ಸೈಲೆಂಟಾಗಿ ಕೂತ್ಕೊಂಡಿದ್ಲು, ಸ್ವಲ್ಪನೂ ಅಳ್ಳಿಲ್ಲ ಅವಳು. ಅದು ಒಂದು ಖುಷಿ. ಹೇರ್ ತೆಗ್ಸಿದ್ಮೇಲೆ ನನ್ನ ಮಗಳು ಚೆನ್ನಾಗಿ ಕಾಣಲ್ಲ ಚೆನ್ನಾಗಿ ಕಾಣಲ್ಲ ಅಂತ ನೋಡಿ ಈ ಥರ ಎಲ್ಲ ಆಟ ಆಡ್ಕೊಂಡು ಅವಳ ಜೊತೆ ಇದ್ವಿ. ಸ್ಟಾರ್ಟ್ ಮಾಡ್ದಾಗಿಂದ ಎಂಡಿಂಗ್ ತನಕ ಕೂಡ ಅವಳು ಏನೂ ಒಂದು ನಾಯ್ಸ್ ಮಾಡಿಲ್ಲ, ಒಂದು ಸ್ವಲ್ಪ ಏನೂ ಗಲಾಟೆ ಮಾಡಿಲ್ಲ, ಅಷ್ಟು ನೀಟಾಗಿ ಆ ಹೇರ್ನ ತೆಗ್ಸ್ಕೊಂಡ್ಲು. ಸೊ ನಮಗೂ ಖುಷಿ ಆಯಿತು ದೇವ್ರಿಗೆ ಮುಡಿ ಕೊಟ್ಟಿದ್ದಕ್ಕೂ. ಅವಳಿಗೆ ಏನೂ ತೊಂದರೆ ಆಗಿಲ್ಲ, ಹಾಗೆ ಒಂದು ಸ್ವಲ್ಪನೂ ಅಳ್ಳಿಲ್ಲ ಅವಳು, ಆರಾಮಾಗಿ ತೆಗ್ಸಾಯ್ತು. ಮುಡಿ ತೆಗ್ಸಾಗಿದ ನಂತರ ಅವಳಿಗೆ ಅಲ್ಲೇ ಬಿಸಿನೀರು ಬರ್ತಾ ಇತ್ತು. ಬಿಸಿನೀರಲ್ಲಿ ಎಲ್ಲ ಸ್ನಾನ ಎಲ್ಲ ಮಾಡಿಸಿ ಬೇರೆ ಬಟ್ಟೆ ಎಲ್ಲ ಹಾಕಿ ಅವಳನ್ನ ಮತ್ತೆ ಕರ್ಕೊಂಡು ದರ್ಶನಕ್ಕೆ ಹೋಗ್ಬೇಕಾಗಿತ್ತು. ಸೊ ನೋಡಿ, ಮುಡಿ ತೆಗೆದ್ಮೇಲೆ ಈ ತರ ಕಾಣ್ತಾ ಇದ್ಲು ನನ್ನ ಮಗಳು. ಸೊ ಹಾಗೆ ಒಂದು ವಿಡಿಯೋ ಮತ್ತೆ ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂತಾ ಇದ್ವಿ. ಊಟ ಆಯ್ತು, ದರ್ಶನಕ್ಕೆ ಹೋದ್ವಿ. ದರ್ಶನದಲ್ಲಿ ಫೋನ್ ಅಂತೂ ಅಲೋನೇ ಮಾಡಲ್ಲ. ದರ್ಶನ ಮುಗಿಸ್ಕೊಂಡು ಡೈರೆಕ್ಟ್ ರೂಮಿಗೆ ಬಂದ್ವಿ. ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ಲು. ಮುಡಿ ಕೊಟ್ಮೇಲೆ ಚೆನ್ನಾಗಿ ಕಾಣ್ತಾ ಇದ್ಲು ಅಂತ ನಮಗೂ ಅನ್ನಿಸ್ತು. ಆಮೇಲೆ ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ಲು. ತಲೆ ಎಲ್ಲ ನೀಟಾಗಿ ಸೌದಿತ್ತು, ಹಿಂದೆ ಎಲ್ಲ ಕರೆಕ್ಟ್ ಆಗಿತ್ತು. ಸೊ ಆರಾಮಾಗಿ ಆಟ ಆಡ್ತಾ ಇದ್ಲು ಅವಳು. ಇವಾಗ ನಾವು ಒಂದಿನ ಹೋಯ್ತು. ನೆಕ್ಸ್ಟ್ ಡೇ ನಮ್ಮ ಪ್ಲಾನ್ ಏನಿತ್ತು ಅಂದ್ರೆ, ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನಾನು ಸಿಂಪಲ್ ಆಗಿ ಡ್ರೆಸ್ ಹಾಕೊಂಡಿದ್ದೆ. ದರ್ಶನಕ್ಕೆ ಹೋಗುವಾಗ ಅಷ್ಟೇ ಸೀರೆ ಹಾಕೊಂಡಿದ್ದೆ. ಸೊ ಇವಾಗ ನೆಕ್ಸ್ಟ್ ಡೇ ನಾನು ಈ ಥರ ಡ್ರೆಸ್ ಹಾಕೊಂಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ಶರ್ಟ್ ಪ್ಯಾಂಟ್ ಹಾಕೊಂಡು ರೆಡಿ ಆಗಿದ್ರು, ನಮ್ಮ ಅತ್ತೆ ಕೂಡ ರೆಡಿ ಆಗಿದ್ರು. ಸೊ ಸೆಕೆಂಡ್ ಡೇ ಏನಪ್ಪಾ ಅಂತಂದ್ರೆ ನಮ್ಮ ಪ್ಲಾನು, ಇವಾಗ ನಾವು ಚೆಕ್ಔಟ್ ಆಗಬೇಕಿತ್ತು 9 ಗಂಟೆಗೆ. ಸೊ 9:30ಗೆಲ್ಲ ಚೆಕ್ಔಟ್ ಆದ್ವಿ. ಚೆಕ್ಔಟ್ ಆಗಿ ಇವಾಗ ಬೆಟ್ಟದಿಂದ ಕೆಳಗಡೆ ತಿರುಪತಿಗೆ, ನಾವು ಬೆಟ್ಟ ಏನ ಇರ್ತೀವಿ ಅದು ತಿರುಮಲ, ಅಲ್ಲಿಂದ ಕೆಳಗಡೆಗೆ ತಿರುಪತಿ ಅಂತ ಹೇಳ್ತೀವಿ. ಸೊ ಬಸ್ ಹತ್ಕೊಂಡು ಬಂದ್ವಿ ನಾವು. ನಮ್ಮ ಪ್ಲಾನ್ ಇದ್ದಿದ್ದು ಏನಪ್ಪಾ ಅಂತಂದ್ರೆ ಬೇರೆ ಅಲ್ಮೇಲಮ್ಮ ಟೆಂಪಲ್ಲು, ಅಲ್ಲಿ ಹತ್ರದಲ್ಲಿರುವಂಥ ಟೆಂಪಲ್ಗಳಿಗೆ ಹೋಗ್ಬೇಕು ಅಂತ ಇತ್ತು. ಬಟ್ ಸಖತ್ ಬಿಸಿಲು, ಮಗುನ ಎತ್ಕೊಂಡು ತುಂಬಾನೇ ಹಿಂಸೆ ಆಗ್ತಾಯಿತ್ತು ಸ್ವಲ್ಪ. ಅದಕ್ಕೆ ಏನು ಮಾಡಿದ್ವಿ ನಾವು, ಬೇಡ ಅಂತ ಹೇಳ್ಬಿಟ್ಟು ಡೈರೆಕ್ಟು, ಮತ್ತೆ ನಮ್ಗೆ ಆ ಟೈಮ್ಗೆ ಯಾವುದು ಟ್ರೈನು ಇರಲಿಲ್ಲ, ನಾವು ಟ್ರೈನ್ ಬುಕ್ ಮಾಡ್ಕೊಂಡಿರ್ಲಿಲ್ಲ, ಬಸ್ಸನ್ನು ಬುಕ್ ಮಾಡಿರಲಿಲ್ಲ. ಸೊ ಅಲ್ಲಿ ತಿರುಪತಿ ಬಸ್ ಸ್ಟಾಪಿಗೆ ಬಂದು KSRTC bus stop. So ಅಲ್ಲಿಂದ ನಾವು ಡೈರೆಕ್ಟು ಬೆಂಗಳೂರಿಗೆ ಐರಾವತ ಬಸ್ ಇತ್ತು. ಸೊ ಅಲ್ಲೇ ನಾವೇನು ಬುಕ್ ಮಾಡಿರಲಿಲ್ಲ. ಸೊ ಅಲ್ಲೇ ನಮಗೆ ಸೀಟ್ ಇದೆ ಅಂತ ಹೇಳಿದ್ರು. ಸೊ ಆರಾಮಾಗಿ AC bus ಬಂದ್ಬಿಟ್ವಿ. ಬಸ್ಸಲ್ಲಂತೂ ಸ್ವಲ್ಪನೂ ಬಂದಂಗೆ ಅನಿಸಿಲ್ಲ, ಅಷ್ಟು ಆರಾಮಾಗಿ ಬಂದ್ಬಿಟ್ವಿ. ಅವಳಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ಲು ಜರ್ನಿನ ನೋಡಿ. ಸೊ ನಾವು ಬೆಂಗಳೂರು ರಾತ್ರಿ ಒಂದು 7, 7:30ಗೆ ರೀಚ್ ಆದ್ವಿ. ಬಟ್ ಆ ಬಸ್ಸಿನ, ನಮ್ಮ ಮನೆ ಇರೋದು ಪದ್ಮನಾಭ ನಗರದಲ್ಲಿ. ಸೊ ಈ ಬಸ್ ಇದ್ದಿದ್ದು ಆನಂದರಾವ್ ಸರ್ಕಲ್ಗೆ ಇಳ್ಕೋಬೇಕಿತ್ತು ನಾವು. ತುಂಬಾನೇ ಟ್ರಾಫಿಕ್ಕು, ಸಂಜೆ ಬೇರೆ ತುಂಬ ಟ್ರಾಫಿಕ್ ಇತ್ತು, ವೀಕೆಂಡ್ ಬೇರೆ, ಸ್ಯಾಟರ್ಡೇ ನಾವು ಬಂದಿದ್ದು. ಅದಕ್ಕೋಸ್ಕರ ನಾವು ಮನೆಗೆ ಹೋದಾಗ ತುಂಬಾನೇ ಲೇಟ್ ಆಯಿತು, 9:30 ಆಗಿತ್ತು ಮನೆಗೆ ಹೋದಾಗ.
ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.
ಸೊ ಮನೆಗೆ ಹೋಗಿ ಊಟ ಮಾಡಿ ರೆಸ್ಟ್ ಮಾಡಿದ್ವಿ.